ಹೇಗ ಹೇಗ ವ್ಯವಸ್ಥೆ ನೋಡ.
ವ್ಯವಸ್ಥೆ ಹೌದು ಮರೆ, ಬಂದಿದ್ದೆ ಮನೆ ಅಲ್ಲ ನಿಮ್ಮ ಇವ್ರ ಮನೆ ಇದೆಯಲ್ಲ,
ಏ ಅವ್ರ ಮನೆ ಅಲ್ವಾ, ನನ್ನ ನನ್ನ ಮನೆ ಇದು, ಹೆಂಡತಿ ಮನೆ, ಸತ್ಯಭಾಮ ಮಂದಿರ.
ಅದೇ ಅದೇ ಅಂಜು ಮನೆ. ಅಯ್ಯೋ ಬರ್ಕೊಂಡು ಉಂಟಲ್ಲ ನೋಡ.
ಹೇಗ ವ್ಯವಸ್ಥೆ ಹೇಗ, ಎಲ್ಲಿ ನೋಡಿದ್ರು ಬೆಳಕು.
ಆ ಸತ್ಯಭಾಮ ನೀಲಯ.
ನೀಲಯ ನಿಲಯ.
ಹಾ ಅದೇ ಅದೇ ನಿಲಯ.
ಏ ಒಂದದ್ದು ಹೌದು, ಯಾರು ಕಾಣುದಿಲ್ಲಲ್ಲ.
ಎಂತ ಕತೆ ಗೊತ್ತಿಲ್ಲ ಮಾರ್ರೆ.
ಯಾರು ಗಲಾಟೆ ಮಾಡಬೇಡಿ, ಅಮ್ಮ ಒಳಗಡೆ ಮಲಗಿದ್ದಾರೆ.
ಓ ಹ್ಞೂ, ಎಂತ ವ್ಯವಸ್ಥೆ ಮಾರ ನಿಮ್ಮ ಮನೆಯಲ್ಲಿ.
ಯಾರು ನಾವು ಹೊರಗಡೆ ಬಂದು ಮಾತಾಡಿದ್ರೆ ಸಾಕು
ಅದಲ್ಲ ಹೇಳದ್ ಕೇಳಿದ್ಯಾ, ಯಾರು ಗಲಾಟೆ ಮಾಡಬೇಡಿ, ಎಮ್ಮೆ ಮಲಗಿದೆ ಒಳಗಡೆ, ಎಂ ಎಂ ಎಮ್ಮೆ ಎಚ್ಚರ ಹೇಳ್ತದೆ, ಸೆಗಣಿ ಹಾಕ್ತದೆ ಅಂತ.
ಅಂತಂತೆ. ಎಲ್ಲಾರು ಗಲಾಟೆ ಆದ್ರೆ ನಿನ್ನ ಹಾಗೆ ಹೇಳಿದ್ದು, ಯಾರು ಮಾತಾಡಬೇಡಿ, ಒಳಗಡೆ ಅಮ್ಮ ಮಲಗಿದ್ದಾರೆ.
ಮತ್ತೆ ಅಮ್ಮ ಮಲಗಿದ ನಂಗೆ ಎಮ್ಮೆ ಮಲಗಿದೆ ಅಂದಾಗ ಆಯ್ತು ಮಾರಾಯ.
ಸೆಗಣಿಯಲ್ಲಿ ತಲೆ.
ಅಲ್ಲ ಶಬ್ದಕ್ಕೆ ಎದ್ದು ಅಂತ ಸೇರ್ತಿ. ಹಾ ಏದ ಹಾ
ಏ ಆಯ್ತು, ಬಹುಶಃ ಮಲಗಿದ್ದಾರೆ, ಏನೋ ವಿಚಾರ ಗೊತ್ತಾಗ್ಲಿಲ್ವಲ್ಲ.
ಹೌದು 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 ಹೌದು.
ಈಗ ನಾವು ಬಂದಿದ್ದೇವೆ ಅಂತ ಗೊತ್ತಾದ್ರೆ ಬಾಗಿಲು ತೆಗಿತಾರಲ್ಲ.
ಹಾ ಬರುತ್ತೆ ಹಾ
ಒಂದ್ ಕೆಲಸ ಮಾಡು, ಆ ಗೋಪಾಲಕ ಬಂದಿದ್ದಾನೆ ಅಂತ ಹೇಳು, ಬಾಗಿಲು ತೆಗಿಬೇಕಂತ ಹೇಳು.
ಇದು ಗೋಪಾಲಕ ಬಂದಿದ್ದಾರೆ, ಬಾಗಿಲು ತೆಗಿಬೇಕು.
ಅಮ್ಮ, ಯಾರೋ ಗೋಪಾಲಕ ಬಂದಿದ್ದಾರಂತಮ್ಮ.
ಏನೇ ಸಖಿ, ಗೋಪಾಲಕರು ಯಾರಂತ ಗೊತ್ತಾಗ್ಲಿಲ್ವಾ?
ಇಲ್ಲ.
ಗೋಪಾಲಕರು ಅಂತ ಹೇಳಿದ್ರೆ ದನ ಮೇಯಿಸುವವರು.
ಹೌದಾ?
ಅವರಿಗೆ ಹೇಳು, ದನ ಮೇಯಿಸ್ಲಿಕ್ಕೆ ರಾಮ, ಧೂಮ, ಸೋಮ ಎಲ್ಲ ಇದ್ದಾರೆ, ಜನ ಇದ್ದಾರೆ, ಮುಂದೋಗ್ಲಿಕ್ಕೆ ಹೇಳು.
ಹ್ಮ್, ಗೊತ್ತಾಯ್ತಲ್ವಾ?
ಹ್ಮ್ ಹ್ಮ್
ದನ ಮೇಯಿಸ್ಲಿಕ್ಕೆ ನಮ್ಮಲ್ಲಿ ರವಿ ಅಂತ ಇದ್ದಾರೆ, ಅವ್ರು ಸಾಕು.
ಏನು ಅಂತ ಆಚಾರ ಮಾಡೋದು ನೋಡಿ. ನಾವೊಂದು ಅಲ್ಲ, ಅವನ ಪಾಪದವ ಎಲ್ಲರ ಬಾಯಿ ಸಿಕ್ಕಿ ಸಾಯ್ತಿತ್ತವ. ಆದ್ರೆ ಬೇಸರ ಇಲ್ಲ. ದನ ಮೇಯಿಸುವವರು ಅಂತ ಹೇಳಿದ್ರು.
ಹ್ಮ್, ಯಾಕೆ?
ಅಷ್ಟು ಕಡಿಮೆ ಮಾಡೋದು ಯಾಕೆ? ನಿಜವಾಗಿ ದನ ಮೇಯಿಸಿಕೊಂಡು ದಿನ ಬೆಳಿಗ್ಗೆ ಬೇಗ ಎದ್ದು ದನದ ಚಾಕರಿಯನ್ನು ಮಾಡಿ ಆ ಹಾಲನ್ನು ಕರೆದು ಅದನ್ನು ಉಪಯೋಗಿಸಿಕೊಂಡು ಇವತ್ತು ಜೀವನ ಮಾಡ್ತಿದ್ದ ನೋಡು, ಅವನು ಇವತ್ತು ಯಾವ ಕಾಯಿಲೆಯೂ ಇಲ್ಲ.
ಹ್ಮ್ ಹ ಆ ಹ್ಮ್ ಹ ಅಲ್ವಾ?
ಯಾಕೆ?
ಯಾಕೆ ಅಲ್ವಾ?
ಅದ್ರಲ್ಲಿ ಔಷಧೀಯ ಗುಣ ಉಂಟು.
ಹ್ಮ್, ಗೋವಿನ ಗೋವಿನ ಉಸಿರಿನಲ್ಲಿ ಅಮೃತ ಇದೆ ಅಂತ ಕೇಳಿ ಅಲ್ವೇನೋ?
ಅದೇ ಇಂಥ ತಾತ್ಸಾರ ಮಾಡುವವರಿಗೆ ಎಲ್ಲ ಕಾಯಿಲೆ ಉಂಟು. ಮತ್ತೆ
ಮತ್ತೆ ಗೋಪಾಲಕರು ಬರ್ತಾರೆ ಅಂತಾದ್ರೆ ಭೂಪಾಲಕರೇ ಬಾಗಿಲು ತೆಗೆದಿದ್ದುಂಟು, ಇವರಿಗೇನಾ?
ಎಂತ
ಬಿಡು, ಅರ್ಥ ಆಗ್ಲಿಲ್ಲ ಅಂತ ಆಯ್ತು.
ಬೇರೆ ಬೇರೆ.
ಒಂದ್ ಕೆಲಸ ಮಾಡು, ಹಾ, ಮುರಳೀಧರ ಬಂದಿದ್ದಾನೆ ಅಂತ ಹೇಳು.
ಹಾ ಮುರಳೀಧರ ಬಂದಿದ್ದಾನೆ.
ಅಮ್ಮ, ಯಾರೋ ಮುರಳೀಧರ ಬಂದಿದ್ದಾರಂತಮ್ಮ.
ಏನೇ ಏ ದೇವರೇ, ಮುರಳೀಧರ ಅಂತ ಹೇಳಿದ್ರೆ ಯಾರು?
ಯಾರು?
ಹಾವಾಡಿಗರು.
ಹೌದಾ?
ಅವರಲ್ಲಿ ಹೇಳು, ಇಲ್ಲೆಲ್ಲ ಇರುವುದು ಹೆಣ್ಣು ಮಕ್ಕಳೇ, ಈ ಹೊತ್ತಿಗೆ ಹಾವು ಬಿಟ್ಟು ಹೆದರಿಸಬೇಡಿ ಅವರನ್ನು.
ಹಾ ಹಾ ಹಾ
ಇವ್ರು ಹಾವಿಟ್ಕೊಂಡು ಮುಂದೆ ಜಾತ್ರೆಗೆ ಹೋಗ್ಲಿಕ್ಕೆ ಹೇಳೆ.
ಅಮ್ಮ, ಆದ್ರೆ ಇಬ್ಬರಿದ್ದಾರಮ್ಮ.
ಆ ಒಬ್ಬ ಹಾವಾಡಿಗ.
ಇನ್ನೊಬ್ಬ ಯಾರು?
ಯಾರು?
ದೇವಾಡಿಗ ಇರ್ಬೇಕು. ಇಲ್ಲೆಲ್ಲ ಹೆಣ್ಣು ಮಕ್ಕಳು ಇರೋದು, ನಿಮ್ಮ ಹಾವು ಎಲ್ಲಿಯಾದ್ರೂ ಕಾಡಲ್ಲಿ ಬಿಡಿ.
ಎಂತ ಅವಸ್ಥೆ ಮಾರ.
ಇಲ್ಲಿ ನಾ ಹಾವಾಡಿಗ, ನೀನು
ಹಾ, ನಾ ದೇವಾಡಿಗ ಹೇಳ ಹೇಳಿದ್ರು ಬೇಸರ ಇಲ್ಲ.
ಹಾ,
ಆದ್ರೆ ಯಾರ್ಯಾರು ಯಾವ ಸಾಲಿಗೆ ಸೇರಿಸ್ಬೇಕಂತಿಲ್ಲೋ ಮರ ಆಗಿದ್ರೆ ಹೋಗಿ ಹೋಗಿ ಹಾವಾಡಿಗೆ ಒಟ್ಟಿ ದೇವಾಡಿಗ್ರೆ.
ಮತ್ತೆ ಹಾವಾಡಿಗರು ಅಲ್ಲ, ಒಂದು ವೇಳೆ ಈ ದೇವಾಡಿಗರನ್ನು ಸೇರಿಸುದಾದ್ರು ಎಲ್ಲಿ?
ದೇವಾಡಿಗರ ಸಾಲು ಏನು ಅಂತೇಳಿ ಇವತ್ತು ದೇವಾಡಿಗರಿಗೆ ಗೊತ್ತಿಲ್ಲ.
ಸುಳ್ಳು.
ಆ ಸಮಸ್ಯೆ ನಿಮ್ಗೆ ಗೊತ್ತಿಲ್ಲಲ್ಲ, ನಾ ಹೇಳ್ತಾ ಕೇಳು.
ಏನು
ದೇವಾಡಿಗೆ ಎಲ್ಲಿ ಬರ್ತಾ ಹಾವಾಡಿಗೆ ಒಟ್ಟಿಗೆ ಬರುವುದಲ್ಲ, ದೇವಾಡಿಗನ ಸಾಲೆ ಬೇರೆ.
ಯಾವ್ದು?
ಅಣ್ಣಡಿಗ, ತಮ್ಮಡಿಗ, ದೇವಡಿಗ.
ಅದು ಯಾರ್ಯಾರು?
ಅಣ್ಣಡಿಗ ಅಂದ್ರೆ ಯಾರು?
ಯಾರು?
ದೇವಸ್ಥಾನದಲ್ಲಿ ಒಳಗಡೆ ಪೂಜೆ ಮಾಡುವವರು ಅಣ್ಣಡಿಗ, ಪ್ರಧಾನ ಅರ್ಚಕರು.
ಪ್ರಧಾನ ಅರ್ಚಕ.
ಆ ಪ್ರಧಾನ ಅರ್ಚಕರಿಗೆ ತಯಾರು ಮಾಡಿ ಕೊಡುವುದು ತಮ್ಮಡಿಗ, ಅರ್ಚಕರಿ ಭಟ್ರು.
ಹಾ, ಬಡಿಚಕ್ರಿ
ಅದೇ ಹೊರಗಡೆಯಿಂದ ಅವರಿಗೆ ಸಹಕಾರ ಕೊಟ್ಟು ಬಾರಿಸುವವರು ದೇವಾಡಿಗ. ಅಣ್ಣಡಿಗ, ತಮ್ಮಡಿಗ, ದೇವಾಡಿಗ. ಆ ಸಾಲು ತೆಗೆದುಂಟು ಇವರಿಗೆಲ್ಲ. ಹೇಳಿ ಬಿಡ. ಕತ್ತೆ ಬೀಳುವುದೇ ಕಸ್ತೂರಿ ಪರಿಮಳವನ್ನ.
ಅಂತ ಸಾಹಿತ್ಯ
ಹಾ, ಮತ್ತೆ ಏನ್ ಸಾಹಿತ್ಯ?
ಬೇಡ ಬಿಡು, ಅರ್ಥ ಆಗಿಲ್ಲ ಅಂತ ಆಯ್ತು.
ಹಾ ಹಾ, ಬೇರೆ ಹೇಳು.
ಚಕ್ರಧರ ಬಂದಿದ್ದಾಳೆ.
ಹಾ, ಚಿಕ್ಕ ಚಿಕ್ಕ
ಚಕ್ರ ಚಕ್ರ ಅಲ್ವಾ, ಚಕ್ರಧರ.
ಅದು ಬೇರೆ ಅಲ್ಲ.
ಹಾ,
ಚಕ್ರಧರ ಬಂದಿದ್ದಾನೆ.
ಅಮ್ಮ, ಯಾರೋ ಚಕ್ರಧರ ಅಂತಮ್ಮ.
ಏನೇ ಚಕ್ರಧರ ಅಂತ ಹೇಳಿದ್ರೆ ಯಾರಂತ ಗೊತ್ತಾಯ್ತಾ?
ಇಲ್ಲ.
ಮಡಿಕೆ ಮಾಡುವವರು.
ಹಾ, ಈಗ ಸರಿ ಆಯ್ತು.
ಅಯ್ಯೋಯ್ಯೋ. ಆ ಏನಂತ?
ಅವರಲ್ಲಿ ಹೇಳು, ನಮ್ಮಲ್ಲಿ ಮಡಿಕೆ ಬೇಡ, ಅಗತ್ಯ ಇಲ್ಲ.
ಆ
ಚಿನ್ನದ್ದು ಬೆಳ್ಳಿಯದ್ದು ಕಂಚಿನದ್ದು ಪಾತ್ರೆ ಎಲ್ಲ ಉಂಟು.
ಆ
ಇವರು ಮಡಿಕೆ ಹಿಡ್ಕೊಂಡು ಸಂತೆಗೆ ಹೋಗ್ಲಿಕ್ಕೆ ಹೇಳೆ.
ಆ ಓಯ್ ಕುಲಾಲ್ರೆ, ಬೇಸರ ಮಾಡ್ಕೊ
ಹೇಳೇ ಕುಲಾಲ್ತಿ
ಬೇಸರ ಮಾಡ್ಕೊಳ್ಬೇಡಿ ಆಯ್ತಾ? ಮುಂದೆ ಎಲ್ಲಿಯಾದ್ರೂ ಸಂತೆಗೆ ಹೋಗಿ.
ಸಂತೆಗೆ ಎಲ್ಲಿ ಹೆಂಗೊಳ್ಳಿಗೆ ಸಂತೆಗೆ ಹೋಗುದು? ಆದ್ರೂ ಅಲ್ಲಿ ಅಲ್ಲಿಯೂ ತಾತ್ಸಾರ ಮಾಡುವಾಗಿಲ್ಲ.
ಯಾಕೆ?
ನಮ್ಮಲ್ಲಿ ಕಂಚಿಂದುಂಟು, ತಾಮ್ರದ್ದುಂಟು, ಬೆಳ್ಳಿದುಂಟು, ಬಂಗಾರದುಂಟು. ಬಂಗಾರದಿದ್ರೂ ಸಹ ಮಣ್ಣಿನ ಮಡಿಕೆ ತಾತ್ಸಾರ ಮಾಡುವಾಗಿಲ್ಲ.
ಒನ್
ಕೊನೆಗೆ ಬೇಕಾಗುವುದೇ ಗೋವಿಂದ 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 ಗೋವಿಂದ.
ಯಾವಾಗ?
ಆ ಆ ಒಟ್ಟಿಗೆ ಗೆದ್ದಳು ಕುಲಾಲ್ತಿ.
ಬೇಡ ಬಿಡ, ಅರ್ಥ ಆಗಿಲ್ಲ ಅಂತ ಆಯ್ತು.
ಆಯ್ತು.
ಏ ಬೇರೆ ಯಾವುದು ಬೇಡ, ನೇರವಾಗಿ ಅವರಿಗೆ ತಿಳಿಯುವ ಹಾಗೆ.
ಹಾ ಹಾ, ಹೇಳ.
ನಿನ್ನ ಗಂಡ ಕೃಷ್ಣ ಬಂದಿದ್ದಾನೆ ಹೇಳ.
ಹೇಳಿ ಹೇಳಿ.
ಅಲ್ಲಿಂದ ಇಲ್ಲಿಯೂ ನಾನು ಮಂಗನ ಮಾಡ್ತಾ ಬಂದಿಲ್ಲ ನೀ. ನನ್ನ ಗಂಡ ಕೃಷ್ಣ ಮುಂದೆ ನಾ ಹೇಳುದು ಯಾರ ಹತ್ರ?
ಹೇಳ ಹೇಳ ಹೇಳ.
ನನ್ನ ಹೆಂಡತಿ ಹತ್ರ ಹೇಳುದು ಬರಯ್ಯ. ನೀ ಎಂತ ಮಾತಾಡ್ತಾ ಬರ ನೀನ?
ಅವಳೇ ಅಡ್ಡಿಲ್ಲ ಅಂದ್ರೆ
ಯಾರು ಅವಳು? ಅವಳೆಲ್ಲ ಹೇಳ್ತಲ್ಲ ಅವಳ. ಹಾ
ಏನು?
ಸತ್ಯ ಸತ್ಯಭಾಮೆಯವರ ಗಂಡ ಕೃಷ್ಣ ಬಂದಿದ್ದಾನೆ.
ನೀ ಹೇಗೆ ಬೇಕಿದ್ರೆ ಹೇಳು, ವಿಷಯ ಹೇಳಿದ್ರೆ ಆಯ್ತು.
ಅದು ಹೇಳ್ದಲ್ಲ.
ಅಮ್ಮ, ಓ ಅಮ್ಮ, ಅಯ್ಯೋ ನಿಮ್ಮ ಗಂಡ ಕೃಷ್ಣ ಬಂದಿದ್ದಾರಂತಮ್ಮ.
ಏನೇ ಯಾರು ಬಂದ್ರು ಬಾಗಿಲು ತೆಗೆಯೋದಿಲ್ಲ ಅಂತ ಹೇಳು.
ಯಾರು ಬಂದ್ರು ಬಾಗಿಲು ತೆಗಿದಿಲ್ಲ.
ಎಂತ ಅವಸ್ಥೆ ಮರೆ.
ಏ
ನಿದ್ದೆ ಬಂದವರನ್ನ ಎಬ್ಬಿಸಬಹುದು, ನಿದ್ದೆ ಬಂದಂತ ನಟಿಸುವವರನ್ನ.
ಹಾ, ಎಬ್ಬಿಸ್ಬೋದು. ಎಬ್ಬಿಸ್ಲಿಕ್ಕೆ ಕಷ್ಟ.
ಅವಳಿಗೆ ನಿದ್ದೆ ಬರಲಿಲ್ಲ.
ಬರಿಲ್ಲಪ್ಪ, ಬಂದ್ರೆ ಮಾತಾಡ್ತಾರೆ ಅವರು.
ಅದು ಏನೋ ಇದು ಒಂಜಾತಿಯ ಓ
ಹಾ ಹಾ, ಹಸಿ ಮೆಣಸು, ಪ್ರಣಯ ಕೋಪ.
ಹುಸಿ ಮುನಿಸು,
ಹಾ, ಮುಸ್ ಮುಸ್
ಹುಸಿ ಮುನಿಸು.
ಮುಸ್
ನಾನು ಮೊದಲೇ ಹೇಳಿದ್ದೇನೆ, ನನ್ನ ಮರ್ಯಾದೆ
ಅಂದ್ರ
ಹಾಗಲ್ವಾ? ಈಗ ನಾನು ನಿನ್ನಲ್ಲಿ ಮೊದಲೇ ಹೇಳಿದ್ದೇನೆ, ನನ್ನ ಮರ್ಯಾದೆ ಹೋಗ್ಲಿಕ್ಕೆ ನೀ ಬಿಡಬಾರ್ದು ಅಂತ.
ಹಾ ಎಂತದ
ನಿನಗೆ ನಿನ್ನ ಮೇಲೆ ವಿಶ್ವಾಸ ಇಟ್ಟವ ನಾನು.
ಎಂತ ಮಾತಾಡ್ತೀಯ ಕೃಷ್ಣಯ್ಯ?
ಯಾಕ?
ನಿನ್ನ ಮರ್ಯಾದೆ ಹೋಗಿ ನಾನು ಬಿಡು ಪ್ರಶ್ನೆ, ನನ್ನ ಕತೆ ಬಿಡು. ನಿನ್ನ ಮರ್ಯಾದೆಯನ್ನು ಯಾರೇ ತೆಗಲಿಕ್ಕೂ ಆಗುದಿಲ್ಲ. ನೀನೇನು ಅಂತ ನನಗೆ ಗೊತ್ತುಂಟು.
ಹ್ಮ್ ಹ್ಮ್
ನಿನ್ನ ಮರ್ಯಾದೆ ಅಂತಲ್ಲ, ನಮ್ಮಲ್ಲಿರುವಂತ ಸಣ್ಣ ಮಕ್ಕಳ ಮರ್ಯಾದೆಯು ಹೋಗಬಾರ್ದು ಅಂತ ಹೇಳುವ ನಾನು.
ಆಗ್ಬಾರ್ದು.
ನಮ್ದಲ್ಲ, ಮಕ್ಕಳ ಮರ್ಯಾದೆ ಹೋಗ್ಬಾರ್ದು, ಹಾಗಿರ್ಬೇಕು ನಾವು.
ಅಲ್ಲಿವರೆಗೆ
ಹಾ, ಗಟ್ಟಿ.
ಗಟ್ಟಿ ನೀ ಮುಂದುವರಿಬೇಕೇನೋ?
ಯಾರು ನಾ ಮುಂದುವರ್ತೆ, ನನ್ನ ಮಾತು ಕೇಳ್ರೆ ಸಾಕು ಬರ ಅವರು.
ಎಲ್ಲರೂ ಕೇಳ್ತ್ರ, ನೀ ಕೇಳುವ ಹಾಗೆ ನೀನ್ ಹೇಳು.
ಹಾ ಹಾ ಹಾ, ನೋಡ್ತೀನಿ.
ಒಂದು ಕೆಲಸ ಮಾಡು, ಅದೊಂದು ತಪ್ಸ
ಹಾ, ಇದು ಯಾರು ಗೊತ್ತಾಯ್ತದೆ? ನಮ್ಮನಿದ. ಹಾ, ಇದು ಇವಳು ನಮ್ಮನೆಯವಳು, ನಿನ್ನ ಹೆಂಡತಿ ಒಳಗಿದ್ಲು. ನೀ ನೋಡುದು ನೋಡ್ರೆ ಒಳಕ ನುಂಗುವ
ಹೋಗು, ಮತ್ತೆ ಅವಕಾಶ
ನಮಗೆ ಸಿಕ್ಕದ್ದೇ ಒಂದು. ನೀವು ಹೋಗಿ ನಿನ್ನೆ ಕಂಡಾಗಲ್ಲ ಮತ್ತೆ ನಮಗೆ.
ಆಯ್ತಾ?
ನೀವು ಒಳಗು, ನಾ ಸರಿ ಮಾಡ್ತೇನೆ, ನಾ ಸರಿ ಮಾಡ್ತೇನೆ. ಹಾ, ಕಲ್ಪನೆ ಇರಲಿ. ಎಂತಾರು ಸಿಟ್ಟು ಬಂದಿತ್ತು ಮರ, ರಗಳ ಆಯ್ತಿದೆ. ಸಿಟ್ಟು ಬಂದ್ರೆ ಸಮಸ್ಯೆ ಪಾಪ ಆವತ್ತು ರಾವ ಎಂತ ಅನುಭವದ ಮಾತು ನೋಡಿ ಭಾಗವತರು.
ಒಂದು ಕೊಂಗಾಟ ಒಂದು ಕೊಂಗಾಟ ಮಾಡಿ.
ಬಹುಶಃ ಹೆಚ್ಚಿನ ದಿವಸ ಹೀಗೆ ಆಗ್ತದೆ ಅವರಿಗೂ. ಒಂದು ಕೊಂಗಟ ಮಾಡ್ತಿತ್ತು, ಒಂದು ಕೊಂಗಟ ಮಾಡೋದೇ
ಎಂತ ಎಂತ ಆಯ್ತು?
ತುರುಕ್ಕೆ ಶುರುವಾಗ್ತದೆ. ಅಲ್ಲ ಮರ್ಯಾದೆ ಇದ
ಸುಮ್ಮನೆ ಯಾವುದು ಮಾತಾಡ್ಬೇಡಿ ನೀವು.
ಹೌದೇನೆ? ಎಂತಕ್ಕೆ ಎಂತ?
ಸಿಟ್ಟು ದೂರ ದೂರ ದೂರ.
ಗ್ರಾಚಾರ. ಏನೋ ಅಪರೂಪಕ್ಕೊಂದು ನೋಡುವ ಅಂತ ಬಂದ್ರೆ ದೂರ ಅಂತೆ. ಇವತ್ತೇ ಹೀಗಾಗ್ಬೇಕಾ? ಎಷ್ಟು ಆಯ್ತಾ ದೂರ ಅಂದಲ್ಲ?
ಯಾವುದು ನಾನು ಹೇಳಿದ್ದು ಏನು?
ಹಾ,
ಇಂಥ ಸ್ಥಳದಿಂದ ದೂರ ಅಂತ ಹೇಳಿದ್ದು.
ಓ, ನಡುವೆ ಅಂತರವಿರಲಿ, ಅವಸರವೇ ಅಪಘಾತಕ್ಕೆ ಕಾರಣ, ಮುಂದೆ ತಿರುಗುವುದೇ ಎಚ್ಚರಿಕೆ.
ಆ ಆ ಆ ಹ್ಮ್ ಯಾಕೆ ಸಿಟ್ಟು?
ಯಾಕೆ ಅಂತರ ಸಿಟ್ಟು ಯಾಕೆ?
ನಿಮ್ಗೆ ನೆನಪುಂಟ? ನಿಮ್ಗೆ ನಿಮ್ಗೆ ವಿಷಯ ಗೊತ್ತುಂಟಾ?
ಯಾವ್ದು ನೆನಪಿಲ್ಲ, ಗೊತ್ತಿಲ್ಲ.
ಮೂರು ತಿಂಗಳಾಯ್ತು.
ಹಾ.
ಭಾಗವತ್ರೆ, ಪ್ರಥಮ ರಾತ್ರಿ ದಿವಸ ನಾ ಮೈ ಮುಡ್ದವಲ್ಲ ಮಾರ. ಈಗ ಮೂರು ತಿಂಗಳು ಸತ್ಯ
ಕೇಳ ಕೇಳ ಕೇಳ.
ಏನು
ಹುಡುಗಾಟಿಕೆ ವಿಷಯ ಅಲ್ಲ ಇದು.
ನಾನು ಹುಡುಗಾಟಿಕೆ ಮಾಡಿದ್ದಲ್ಲ, ಮೂರು ತಿಂಗಳಾಗಿದ್ದು ಹೌದು.
ಯಾರಿಂದ ಯಾರಿಂದ ಹೇಳ?
ಅಯ್ಯೋ ಅಯ್ಯೋ, ಏ ದೇವ್ರೇ, ರಾಘವೇಂದ್ರ!
ನೀವು ನಮ್ಮ ಊರು ಮನೆಯವ್ರ ಲೆಕ್ಕ ಹಾಕಿ ನಾ ಹೇಗಂತ ತಿಳ್ಕೊಂಡಲ್ಲ ಮಾರ. ನೀವು ಒಳ್ಳೆಯವ್ರು ಅಂತೇಳಿ ನೀವು ಇದ್ದವರೇ ಇಲ್ಲೂ ಬಂಗಾಟ ಮಾಡಿದ್ರಿ.
ಏ ಸರಿ ಕೇಳ, ಎಂತ ಕೇಳ,
ಏ ಸರಿ ಅಣ್ಣ, ಅವ್ರ ಸುದ್ದಿ ಹಾಗೆ ಬೇಡ.
ಅಯ್ಯೋ ಸುಜನ!
ನಾವು ಹುಡುಕ್ತಿದ್ದ ನಂಗೂ ವರ್ತಮಾನ ಉಂಟು. ಈ ಮಟ್ಟದೆಲ್ಲ ಹುಡುಕ್ತಾ ನಾ ಲೆಕ್ಕ ಹಾಕ್ಲಿಲ್ಲ. ನನ್ನ ಬೆಳಿ ಮ್ಯಾಗಿ ಒಳಗೆ ತ್ಯಾಗಿದೆಯಲ್ಲ ಮಾರ. ಏ ಅವ ಒಳ್ಳೆ ಹುಡುಗವ, ಅವ ಯಾರಿಗೂ ಒಳ್ಳೆವ.
ಅಯ್ಯೋ ಗಣೇಶ!
ಯಾರ ಸುದ್ದಿ ಬೇಕಾದ್ರೆ ಅವ್ರ ಸುದ್ದಿ ಹೇಳ್ರೆ ನೀವು ಹೊಡೆದು ಕೊಂದ್ಬಿಡ್ತೆ. ಈಗ ನಾನ್ ಬೇಡ, ಇಲ್ಲಿ ಇದ್ದವರೇ ಸಾಕು. ಗಣೇಶ ಅಂದ್ರೆ ಯಾರು? ವಿಘ್ನನಾಶಕ. ಯಾವುದೇ ವಿಘ್ನ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ಜಾಗ್ರತೆಯಲ್ಲಿ ವ್ಯವಹಾರ ಮಾಡುವವನೇ ಆ ಗಣೇಶ. ಗೊತ್ತುಂಟಾ? ಯಾರು ಎಷ್ಟೊತ್ತಿಗೆ ಹೋಗ್ಲಿ, ಯಾರನ್ನು ಬರಿಗೈಯಲ್ಲಿ ಕಳಿಸದೆ, ಯಾರ ಮನಸ್ಸಿಗೂ ನೋವು ಮಾಡದೆ ಇರುವ ಆ ಗಣೇಶನ ವಿಷಯ ಹೇಳ್ತೇನೆ. ಇಷ್ಟು ಹೇಳಿದ್ರೆ ಮುಂದೆ ಸ್ವಲ್ಪ ಹೆಚ್ಚು ಸಿಗ್ತದೆ ಅಂತ.
ಅಯ್ಯೋ
ಹ್ಮ್ ಅವ್ರ ವಿಷಯ ನಂಗೆ ಗೊತ್ತುಂಟು, ಸುದ್ದಿ ಹೇಳ್ತೀಯ?
ಅಯ್ಯೋ ಜಯ ಜಯಂತ
ಆ ಯಾರ?
ಜಯಂತ
ಜಯಂತ. ಜಯಂತ ಜಂಡು ಹೇಳ. ನನಗೆ ಅವನ ಬಗ್ಗೆ ಅನುಮಾನ ಉಂಟು. ಅವನ ಶಾಲೆಗೆ ಹೊರಬದಿ ಮೇಲೆ ತಿರ್ತಾವ ಎಲ್ಲ ಕರ್ಕೊಂಡವ್ರು ಇವನ್ ಯಜಮಾನಿಕೆ ಅವನು. ಹಾ, ಆದ್ರೆ ನನ್ನ ಮಟ್ಟಿಗೆ ಅಡ್ಡಿಲ್ಲ, ಸುಮ್ಮನೆ ಹೇಳುವುದಲ್ಲ. ಏ ಅವನು ಸುದ್ದಿ ಹೇಳ್ಬೇಡ, ಸತ್ಯ ಹೇಳು. ನನ್ನ ಕೋಪ ಬರ್ತದೆ ಮತ್ತೆ.
ಸ್ವಾಮಿ, ನಾನು ಹೇಳಿದ್ದೇನು?
ಹಾ, ಮೂರು ತಿಂಗಳಂದಿಲ್ಲ ಮರೈತಿ.
ಅದಲ್ಲ, ನೀವು ಮನೆಗೆ ಬರ್ದೆ ಮೂರು ತಿಂಗಳಾಯ್ತು ಅಂತ ಹೇಳಿ.
ಹಾ,
ಎಂತ ಅಪಾರ್ಥ ತಿಳ್ಕೊಂಡೆ ಅಮ್ಮಾರಯ್ಯ.
ರಾಚಾರ ಮರ.
ಇಲ್ಲಿ ನಮ್ಮ ಹೆಸರನ್ನೆಲ್ಲ ಹಾಳು ಮಾಡ್ತೇವೆ ಮಾರಾಯ ನೀನು.
ಹೌದ್ ಮರ, ನಾನು ತಪ್ಪು ತಗೊಂಡ್ಬಿಟ್ಟೆ ಮರೈತಿ. ನೀ ಒಳ್ಳೆಯವಳು ಅಂತ ನಂಗೆ ಗೊತ್ತುಂಟು, ಹಾಗಾಗಿ ನಿನಗೆ ಬೇಸರ ಆಯ್ತಾ?
ಆ ಮದುವೆಯಾಗಿ ಮೂರು ದಿನವೂ ಮದುವೆಯಾಗಿ ಮೂರು ದಿನವೂ ಮಾತನಾಡಲಿಲ್ಲ ನಾವು, ಬಾರೆ ಮನೆಗೆ ಹೋಗು ಮಾತನಾಡುತ್ತ ದಿನ್ನ ದಿನ್ನ ತೈ ದಿನ್ನ ದಿನ್ನ ತೈ ತೈ ತದಿ.
ಅಯ್ಯೋ
ಮದ್ವೆಯಾಗಿ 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 ಮೂರು ದಿನವೂ ಮಾತನಾಡಲಿಲ್ಲ ನಾವು, ಬಾರೆ ಮನೆಗೆ ಹೋಗೋಣ ಮಾತನಾಡುತ್ತ, ಬಾರೆ ಮನೆಗೆ ಹೋಗೋಣ ಮಾತನಾಡುತ್ತ. ಬಾ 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 ಬಾ
ಭಾಗವತ್ರೆ ಅಕ್ಕಿ ಅಕ್ಕಿ ಇತ್ತಾ ಅಂತ ಹೇಳಿ ಅದ. ಬಾ ಬಾ
ಬಾ.
ಬಾ ಬಾ ಹೇಳಿ.
ಮದ್ವೆಯಾಗಿ ಮೂರು ದಿನವೂ ಮಾತನಾಡಲಿಲ್ಲ ನಾವು, ಬಾರಿ ಮನೆಗೆ ಹೋಗೋಣ ಮಾತನಾಡುತ್ತ, ಬಾರಿ ಮನೆಗೆ ಹೋಗೋಣ ಮಾತನಾಡುತ್ತ. ಎದೆಯೊಳಗೆ ಮಾರಬಾಣ ತೂರಿಕೊಂಡಿದೆ, ಎದೆಯೊಳಗೆ ಮಾರಬಾಣ ತೂರಿಕೊಂಡಿದೆ, ಬಾಣ ತೂರಿಕೊಂಡಿದೆ, ಬಾಣ ತೂರಿಕೊಂಡಿದೆ. ಒದಗಿ ಬಾರೆ ಮದನ ಮಂಚ ಕಾದುಕೊಂಡಿದೆ, ನೀ ಒದಗಿ ಬಾರೆ ಮದನ ಮಂಚ ಕಾದು. ಭಯಂಕರವನ ಒದಗಿ ಬಾರೆ ಮದನ ಮಂಚ ಕಾದುಕೊಂಡಿದೆ.
ಹಾ
ಮದುವೆಯಾಗಿ ಮೂರು ದಿನವೂ ಮಾತನಾಡಲಿಲ್ಲ ನಾವು, ಬಾರೆ ಮನೆಗೆ ಹೋಗೋಣ ಮಾತನಾಡುತ್ತ.
ಹೌದೇನೆ, ನನಗೆ ಅರ್ಥ ಆಯ್ತು ನನಗೆ ಯಾಕೆ ಸಿಟ್ಟು ಅಂತೇಳಿ.
ಎಂತ ಯಾವುದು? ಹಾ ಹ್ಮ್ ಮಾ ಹ್ಮ್ ಹ್ಮ್ ಸುಮ್ಮನೆ ನೀವು ನೀವು ಹಾಗೆ ಹೊಡೆಯುವುದು ನನ್ಗೆ.
ಮದುವೆಯಾಗಿ ಮೂರು ದಿವಸವೂ ಸರಿ ಮಾತಾಡ್ಲಿಲ್ಲ. ಅವತ್ತೇನು ಇದ್ದೆ ಕಣ್ಣು ಬೇಕು ಅಂತ ತಿಳ್ಕೊಂಡು ಹಿಂಗೆ ಹೊಡೆದು, ನಾ ಕರಿಬೇಕು ಅಂತ ತಿಳ್ಕೊಂಡು
ಹ್ಮ್ ಇನ್ನು ಬೆಕ್ಕೆ ಯಾರು ಮನುಷ್ಯರು ಯಾರು ಗೊತ್ತಾಗುದಿಲ್ವ? ನಾನು ಇಷ್ಟು ಬಿಳಿ ಇದ್ದೇನೆ, ನಿಮ್ಗೆ ಅಷ್ಟು ಗೊತ್ತಾಗುದಿಲ್ವಾ?
ತಿರ್ಗ
ಎಲ್ಲಿ ಎಲ್ಲ ಹಿಂದೆ ಮುಂದೆ ಒಂದೇ.
ಅಲ್ಲ ಬೆನ್ನು ಹೊಡೆದು ಅವತ್ತು ಹೊಡೆದ್ನಲ್ಲ ಅಂತ ಬಿಳಿ ಬೆನ್ನು ಕೆಂಪಾಯ್ತಂದು ಹೊಡೆದಿ.
ಹಾ ಬೆನ್ನು.
ಅಲ್ಲಿ ಬೇಸರ ಮಾಡಬೇಡ, ಆದ್ದಾಯ್ತು ನೋಡು.
ಹ್ಮ್ ಹ್ಮ್ ಹಾ
ಹಾಗಾಗಿ ನಮ್ಮ ಮನೆ ಹೋಗೋ ಬಾರೆ.
ಯಾ ನಾ ಬರುದಿಲ್ಲ.
ಬಾ ಬಾ ಬಾ.
ಮನೇಲಿ ಏನು ಉಂಟಂತ ಬೇಕಲ್ಲ.
ಏನಿಲ್ಲ, ಏನಾಯ್ತು ಈಗ?
ಅಯ್ಯೋ, ಒಂದ್ ಬಾಗಿಲು ಬಾಗಿಲು ಸಮೇತ ಇಲ್ಲ ಮನೇಲಿ.
ಅಂದ್ರೆ ಮನೆ ಸರಿ ಇಲ್ಲ ಅಂತಲ್ಲ, ಮನೆಗೆ ಮಾಡಿಲ್ಲ ಅಂತ ಹೇಳುದಲ್ವಾ?
ಹಾ ಮಾಡೇ ಇಲ್ಲ.
ಮಾಡಿಲ್ಲ ಯಾಕೆ?
ಯಾಕೆ?
ಗೋಡೆ ಇದ್ರೆ ಮಾತ್ರ ಮಾಡಿರುವುದು, ಗೋಡೆ ಇಲ್ಲ ಮಾಡು ಇಲ್ಲ, ಗೋಡೆ ಹಾಕಿಲ್ಲ, ತಳಗಟ್ಟೆ ಇಲ್ಲ.
ಹಾ ಹಾ ಯಾಕಿಲ್ಲ? ಮತ್ತೆ ಮತ್ತೆ ಏನುಂಟು ಮನೆ ಅಂತ ಹೇಳ್ತಾರೆ ಅದಕ್ಕೆ.
ಹೆದರೋದು ಬೇಡ.
ಹಾ
ನಾನು ಹಾ ಶುರು ಮಾಡಿದ್ದೆ ಈಗ ಮನೆ ಕಟ್ಟಲಿಕ್ಕೆ.
ಹಾ ಹ್ಮ್ ಹಾ ಮೂ ಹಾ ಹಾ ಆ ಹಾ
ನೂರು ವರ್ಷ ಹೋಗ್ಬೋದಾ ಗೊತ್ತಿಲ್ಲ, ಪ್ರಯತ್ನ ಮಾಡಿ ಆದ್ರು ಆ ಹೊಸ ಮನೆಗೆ ನಿನ್ ಕರ್ಕೊಂಡು ಹೋಗಿಯೇ ಹೋಗ್ತೆ. ಈಗ ಸದ್ಯಕ್ಕೆ ನನ್ನ ಎದೆಂಬ ಮನೆಯಲ್ಲಿ ಮನದಲ್ಲಿ ಈ ಮನೆಯಲ್ಲಿ ನಿನ್ನ ಜಾಗ ಉಂಟು, ಹೋಗೋ ಮಾತಾಡ್ತಾ ಹೋಗೋ ಬಾರೆ
ಹಾ ಹ್ಮ್ ಹೊಡಿಬಾರ್ದು ನೀವು ಮೊದ್ಲಿನಾಗೆ.
ಅಂತ ಮಾತಾಡ್ತಿಲ್ವ?
ಹಾ
ನಿನ್ನೆ ನೋಡ್ರಿ ಯಾರಾದ್ರೂ ಹೊಡೆದು ಮರೈತಿ. ಹಾಗಾಗಿ ಹೊಡೆಯುವುದಲ್ಲ, ಮಾತಾಡ್ತಾ ಹೋಗುವ.
ಹಾ ಹಾ ಹ್ಮ್.
ದಿನಕ್ಕತಿ ತೈಯ ತಾತ ಕೈ ಹಿಡ್ಕೊಂಡಾತ.
ಎಲ್ಲಿಗೆ?
ಎಲ್ಲಿಗೆ?
ತಯ್ಯ ತತ್ತ ಹೆಂಗೊಳ್ಳಿ ಹೊತ್ತ.
ತೈಯ ತಾತ ತೈಯ ತಾತ.